ನಮಸ್ಕಾರ, ನಾನು ಶೋಭಾ ನಾರಾಯಣ ಹೆಗಡೆ. ಹೀಗೊಂದು ಚಿಂತನೆ: ಸಾವು ಮತ್ತು ಶವ. ಶವ ಎಂದರೆ ಏನೋ ಅಂಜಿಕೆ ಮನಸ್ಸಿಗೆ. ಅಲ್ಲೆಲ್ಲೋ ದೂರದಲ್ಲಿ ಯಾರೋ ತೀರಿಕೊಂಡರು ಅಂದರೆ ಒಂಥರ ಭಯ. ಶವ ಅಂದರೆ ನಿರ್ಜೀವ, ಏನೂ ಇಲ್ಲ ಒಳಗೆ. ಜೀವ ಪರಮಾತ್ಮನಲ್ಲಿ ಲೀನವಾಗಿರುತ್ತೆ. ಆದರೂ ಏನೂ ಇಲ್ಲದ ನಿರ್ಜೀವ ನೋಡೋಕ್ಕೂ ಅಂಜಿಕೆ ನಮಗೆ. ಯಾಕೆ ಹೀಗೆ ಗೊತ್ತಿಲ್ಲ. ಬಹುಶಃ ಮನುಷ್ಯನಿಗೆ ಸಾವು ಮತ್ತು ಶವದಲ್ಲಿ ಕಾಣುವಷ್ಟು ಭಯ ಇನ್ಯಾವುದರಲ್ಲೂ ಕಾಡದೇನೋ. ನಾವು ಬದುಕಿರುವ ತನಕ ನಮ್ಮದೇ ಕುಟುಂಬ, ಬಂಧು ಬಳಗ ಎಲ್ಲ ಒಡಗೂಡಿ ಎಷ್ಟು ಚಂದದ ಬಾಳ್ವೆ ಮಾಡ್ತೀವಿ. ಅಜ್ಜ, ಅಜ್ಜಿ, ಅಮ್ಮ, ಅಪ್ಪ ಅವರ ಸ್ಪರ್ಶ ಸುಖಕ್ಕೆ ಹಾತೊರೆಯುತ್ತೀವಿ. ಆದರೆ ಅದು ಸಾವಿನಲ್ಲಿ ಅಂತ್ಯವಾಯಿತು ಅಂದಾಗ ಆ ಶವಕ್ಕೂ ನಮಗೂ ಇರುವ ನಂಟು ಕಳಚೆ ಹೋಗುತ್ತದೆ ಎಂಬ ಗುಮಾನಿ. ಅಂದರೆ ಮಾನಸಿಕವಾಗಿ ಅವರು ನಮ್ಮವರಾಗಿ ಇರುತ್ತಾರೆ, ಆದರೆ ಭೌತಿಕವಾಗಿ ಅವರ ಶವವನ್ನು ಸ್ಪರ್ಶ ಮಾಡಲು ನಮಗೆ ಭಯ. ಅಂದರೆ ಸಾವು ಅನ್ನುವುದು ಬಂಧಗಳ ಕೊನೆಯ ಘಟ್ಟವಾ? ಅದರಾಚೆ ಯಾವ ಬಂಧವೂ ಇರಲಾರದ? ಯಕ್ಷ ಪ್ರಶ್ನೆ. ಹೆತ್ತು ಹೊತ್ತು ಸಾಕಿ ಸಲಹಿದವರ ಸಾವೇ ಇಷ್ಟು ಭಯ ತರಿಸುತ್ತದೆ. ಜೀವ ಕೊಟ್ಟರವರು ಅವರ ಸ್ಪರ್ಶ ಸುಖದಿಂದ ಯಾವ ಮಕ್ಕಳು ತಾನೇ ದೂರ ಉಳಿವರು? ಆದರೆ ಅವರ ಜೀವ ಶರೀರ ಬಿಟ್ಟು ಪರಮಾತ್ಮನಲ್ಲಿ ಲೀನವಾದಾಗ ಅವರು ನಿರ್ಜೀವ ಶವ ಅಲ್ಲಿ ಅಷ್ಟೇ. ಅಲ್ಲಿ ಕೇವಲ ಶವ ಕಾಣಿಸುತ್ತದೆ, ಹೆತ್ತವರು ಕಾಣಲಾರರು. ಅವರ ನಿರ್ಜೀವ ಸ್ಪರ್ಶ ಮಾಡಿದಾಗ ಮನಸ್ಸಿಗೆ ಅಂಜಿಕೆ ಆವರಿಸುತ್ತದೆ. ಏನೋ ಒಂಥರ ಮೈ ಝುಮ್ ಎಂಬ ಭಾವ. ಅವರು ಹೆತ್ತವರು, ಅವರು ನಮ್ಮ ಬಂಧುಗಳು ಎಂದು ಮನಚೀರಿದರೂ ನಮ್ಮ ಶರೀರ ಸ್ಪರ್ಶಕ್ಕೆ ಹಿಂದೇಟು ಹಾಕುತ್ತದೆ. ಜೀವ ಇದ್ದಾಗಿನ ಸ್ಪರ್ಶಕ್ಕೂ ಜೀವ ಇಲ್ಲದಾಗಿನ ಸ್ಪರ್ಶಕ್ಕೂ ತುಂಬ ವ್ಯತ್ಯಾಸ. ಬಿಸಿ ರಕ್ತದ ಆ ಬೆಚ್ಚಗಿನ ಸ್ಪರ್ಶ ಅವರ ಇರುವನ್ನು ಸಾರುತ್ತದೆ. ತಣ್ಣನೆಯ ಕೊರಡಾದ ಸ್ಪರ್ಶ ಅವರ ಇಹಲೋಕದ ಪಯಣ ಕೊನೆ ಎಂದು ಸಾರುತ್ತದೆ. ಶವ ಎಂದರೆ ದೇವರು ಅಂತಾರೆ. ಬಹುಶಃ ದೇವರನ್ನು ನಾವು ಭಯದಿಂದಲೇ ಕಾಣುತ್ತೇವೆ. ಅದೇ ಕಾರಣ ಶವಕ್ಕೂ ಅನ್ವಯವಾಗುವುದಾ? ಪ್ರಶ್ನೆ ಮಾತ್ರ, ಉತ್ತರ ತಿಳಿಯದು ಮನ. ಅಂದರೆ ನಾವು ಶರೀರ ಮಾತ್ರವನ್ನು ಪ್ರೀತಿಸುತ್ತೇವೆಯೇ? ನಮ್ಮದೇ ಹೆತ್ತವರನ್ನು ನಿರ್ಜೀವದಲ್ಲಿ ನೋಡಿದಾಗ ಭಯ ಅನಿಸೋದು ಯಾಕೆ? ನಮ್ಮೊಳಗಡಗಿರುವ ಸಾವಿನ ಸುತ್ತ ಭಯ ಇರುವುದೇ ಕಾರಣವೇ? ಹೆಣ ಅನ್ನುವ ಕಲ್ಪನೆಯೇ ಭಯ, ಅಥವಾ ಜೀವವನ್ನು ನಾವು ಪ್ರೀತಿಸುವ ಪರಿಯಿಂದ ಇಂಥ ಪರಿಸ್ಥಿತಿಯೇ? ಅರಿಯದು. ಆಗ ಅನಿಸೋದು, ಮನುಷ್ಯ ಜೀವಿತವಾಗಿರುವಷ್ಟು ದಿನ ಸಂಬಂಧಗಳ ಭಾವಸ್ಪರ್ಶ, ಸತ್ತ ಮೇಲೆ ಅವ ಶವ ಅಷ್ಟೇ.
ಜೀವವಿಲ್ಲದ ವಸ್ತುವಿನ ಮೇಲೆ ಮನುಷ್ಯನಿಗೆ ಹಕ್ಕಿಲ್ಲದ ನಿರ್ಭಾವುಕತೆ. ಬಹುಶಃ ಶವ ದೇವರ ವಸ್ತು ಅಂತಲೇ. ಹೊತ್ತು ಹೆತ್ತು ಸಾಕಿ ಸಲಹಿದವರ ಸಾವೇ ಇಷ್ಟು ಕಂಗೆಡಿಸುತ್ತದೆ. ಅವರ ಅಸ್ಥಿ ಇಟ್ಟ ಜಾಗ ಕೂಡ ಭಯ. ನಮ್ಮವರೇ ಅವರು, ಆದರೂ ಭಯವಾಗಲು ಕಾರಣ ಗೊತ್ತಿಲ್ಲ. ನಾವು ಜೀವವನ್ನು ಪ್ರೀತಿಸುವ ಪರಿ ಈ ಜನ್ಮದ ವ್ಯಾಮೋಹ, ಬದುಕಿನ ಮಾಯೆ, ಮಕ್ಕಳು ಮರಿ ಎಂಬ ವಾಂಛೆ ನಮ್ಮನ್ನು ಭಯಕ್ಕೆ ಈಡು ಮಾಡುತ್ತಿರಬಹುದು. ಏನೇ ಬರಲಿ ಸಾವು ಮಾತ್ರ ಬೇಡ ಅನ್ನುವ ಮನುಷ್ಯನ ಬೇಡಿಕೆ ದೇವರಲ್ಲಿ. ಅಂದರೆ ಸಾವು ಕೊನೆಯ ಘಟ್ಟ, ಸಾವಿನಾಚೆ ಬದುಕಿರದು ಎಂಬುದೇ ಭಯಕ್ಕೆ ಕಾರಣವಿರಬಹುದಾ? ಮುಂದಿನ ನಮ್ಮ ಜೀವಿತದ ಸತ್ಯ ಇಷ್ಟೇ ಎಂಬ ಕಾರಣವೂ ಇರಬಹುದು. ಒಟ್ಟಾರೆ ಸಾವು ನಿಜಕ್ಕೂ ಒಗಟು. ಬದುಕಿನಾಚೆಯ ಸಾವಿನ ನಿರ್ಜೀವ ಶವಕ್ಕೆ ಇರುವ ಭಯ ಕೂಡ ಒಗಟೊಗಟು. ನಮಸ್ಕಾರ, ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹರಸಿ. ಮತ್ತೊಮ್ಮೆ ಧನ್ಯವಾದಗಳು.